Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Sir, ಈಗ ಈ ಪ್ರಕರಣದಲ್ಲಿ ತನಿಖೆ ಆಗಬೇಕು ಅಂದ್ರೆ ಹಾಸನದ ಬಿಜೆಪಿಯ ಅಥವಾ ಸಕಲೇಶಪುರದ ಬಿಜೆಪಿ ನರಸಿಂಹಪುರದಲ್ಲಿ ಅವರು ಬಿಜೆಪಿಯ ಮುಖಂಡರ ತನಿಖೆ ಆಗಬೇಕು ಅಂತ ಹೇಳಿ ಕುಮಾರಸ್ವಾಮಿ ಬಯಸಿರುವಂತದ್ದು.
ಯಾರನ್ನ ತಪ್ಪು ಮಾಡಿರ್ಲಿ ನೋಡಿ, ಇಲ್ಲಿ ಅಪರಾಧಿ ಯಾರು ಅನ್ನೋದನ್ನ ತೀರ್ಮಾನ ಮಾಡೋದು ನ್ಯಾಯಾಲಯ, ನಾವೆಲ್ಲ ತೀರ್ಮಾನ ಮಾಡೋದು. ಈ 500 ಅದೇನದು ಚಿಪ್ಗಳೇನು Pendrive, 500 5,000 Pendrive ನ ಯಾರು ತಯಾರು ಮಾಡಿದ್ರು? ಒಂದ್ ಮನೆಗೆ ತಯಾರು ಮಾಡತ್ತ, ಒಂದ್ ರೂಮಲ್ಲಿ ತಯಾರು ಮಾಡೋದು, ಫ್ಯಾಕ್ಟ್ರಿಯಲ್ಲೇ ತಯಾರು ಮಾಡ್ಬೇಕು. ತಯಾರು ಮಾಡಿದವ್ರು ಯಾರು?
ಹೆಣ್ಮಕ್ಳು ಮಾನ.
ಹಂಚಿದವ್ರು ಯಾರು? ಇಷ್ಟು ಜನಗಳ ಮಾನ ಮರ್ಯಾದೆ ನೋಡ್ಬೇಕಾಯ್ತಲ್ಲ ಬಿಡಿ. Prajwal Revanna ತಪ್ಪು ಮಾಡಿದಾರೆ, ಶಿಕ್ಷೆ ಆಗ್ಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ. ಬಿಜೆಪಿ stand.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ತಪ್ಪು ಮಾಡಿರುವಂತ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಗಲೇಬೇಕು, ಇದು ಬಿಜೆಪಿ ಸ್ಟ್ಯಾಂಡ್. ಆದ್ರೆ ಆ ಹೆಣ್ಮಕ್ಳು, ನಿರಪರಾಧಿ ಹೆಣ್ಮಕ್ಳ ಗತಿ ಏನಿವತ್ತು? ಅವ್ರಿಗೇನ ಹೆಚ್ಚು ಕಮ್ಮಿ ಆದ್ರೆ ಇವ್ರು ಕಾಂಗ್ರೆಸ್ ಅವರು ಬರ್ತಾರ, ಅಡ್ಡ ಬರ್ತಾರ? ಯೋಚನೆ ಮಾಡ್ಬೇಕಾಯ್ತಲ್ಲ. ಕಳೆದ 15 ದಿನದಿಂದ Pendrive ಗಳು ಎಲ್ಲಾ ಹಳ್ಳಿಗೂ ಹೋಗ್ತೈತೆ ಅಂದ್ರೆ ಕತ್ತೆ ಕಾಯ್ತಾ ಇದ್ರ ಇಲ್ಲಿನ ಪೊಲೀಸ್ ಇಂಟೆಲಿಜೆನ್ಸ್ ಅವರು? ಏನ್ ಮಾಡ್ತಾ ಇದ್ರು?
ಅಲ್ಲ, ಇದರಲ್ಲಿ ಅವ್ರದ್ದು ಪಾತ್ರ ಅಲ್ಲ, ಇದರಲ್ಲಿ ಬಿಜೆಪಿ ಮುಖಂಡರ ಪಾತ್ರ ತನಿಖೆ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸಂತ್ರಸ್ತ ಮಹಿಳೆಯರು ಈಗ ಹೆಸರು ಬಹಿರಂಗ ಆಗತ್ತೆ ಅಂತ ಹೇಳಿ ಅವರು ಹೆದರ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಅವರೇ ಆತಂಕ ವ್ಯಕ್ತಪಡಿಸಿದ್ದಾರೆ ಮಹಿಳೆಯರು.
ನೋಡಿ, ಅವರು ಅವರ ಗೌರವವನ್ನ ಕಾಪಾಡೋ ಮಾಡೋಣಕ್ಕೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇದ್ದಿದ್ರೆ ಈ ಕೇಸನ್ನ ಏನು ಒಂದು Pendrive ಹಂಚ್ತಾ ಇದ್ರಲ್ಲ, ಅವಾಗೆ ಕ್ರಮ ತೆಗೆದುಕೊಂಡಿದ್ರೆ ಈ ಘಟನೆ ಎಲ್ಲ ಆಗ್ತಾ ಇದೆ. ಈಗ ಹೇಳ್ತಾ ಇದ್ದಾರೆ ಹೋಮ್ ಮಿನಿಸ್ಟರ್ ಆ Pendrive ನೆಲ್ಲ ಸೀಸ್ ಮಾಡ್ತೀರಿ ಅಂತ. ಈ ಬುದ್ಧಿ ಮೊದಲೇ ಹಾಕಿರ್ಲಿಲ್ಲ ನಿಮ್ಗೆ? ನಿಮ್ ಇಂಟೆಲಿಜೆನ್ಸ್ ಏನಾಗಿತ್ತು?
ಸರ್, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಬಿಜೆಪಿಯವರು ಈಗ ಹೋಗ್ಬಿಟ್ಟು ಆ ಮಹಿಳೆಯರ ಮನೆ ಕ್ಷಮೆ ಕೇಳಿ ಸಾಂತ್ವನ ಹೇಳ್ಬರ್ಲಿ ಅಂತ ಹೇಳ್ಬಿಟ್ಟು ಡಿ.ಕೆ. ಶಿವಕುಮಾರ್ ಹೇಳ್ತಿದ್ದಾರೆ.
ಫಸ್ಟ್ ರಾಹುಲ್ ಗಾಂಧಿ ಕ್ಷಮೆ ಕೇಳ್ಬೇಕು, ದೇಶದ ಕ್ಷಮೆ ಕೇಳ್ಬೇಕು. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರದೇ ಸರ್ಕಾರ ಕರ್ನಾಟಕದಲ್ಲಿದೆ. ಅವರು ಕರ್ನಾಟಕ ಸರ್ಕಾರಕ್ಕೆ ಛೀಮಾರಿ ಹಾಕ್ಬೇಕು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು. ಇಷ್ಟೆಲ್ಲಾ ಘಟನೆ 15 ದಿನದಿಂದ ನಡೀತಾ ಇದೆಯಲ್ಲ, ನಿಮ್ಮ ಇಂಟೆಲಿಜೆನ್ಸ್ ಎಲ್ಲೋಗಿತ್ತು? ನೀವ್ ಯಾಕೆ ಅರೆಸ್ಟ್ ಮಾಡಿಲ್ಲ? ಏರ್ಪೋರ್ಟ್ಗೆ ಹೋಗಕ್ ಯಾಕೆ ಬಿಟ್ರಿ? 5 ಜಿಲ್ಲೆಗಳನ್ನ ದಾಟೋದ್ರಲ್ಲ, ಹೆಂಗ್ ಹೋದ್ರು? ವೋಟ್ ಮಾಡಿದ್ರಲ್ಲ ಬಂದು, ಅವಾಗ ಯಾಕೆ ಬಂಧಿಸಿಲ್ಲ ಅಂತ ನೂರಾರು ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಅವರು ಅವ್ರನ್ನ ಕೇಳಬೇಕು.
ಸರ್, ಇನ್ನು ಉಳಿದ 14 ಕ್ಷೇತ್ರಗಳ ಮೇಲೆ ಇದೊಂದು ಪರಿಣಾಮ ಬೀಳಲ್ಲ ಅಂತ ಹೇಳ್ತೀರಾ ಸರ್?
ಯಾವ್ದು ಪರಿಣಾಮ ಬಿಡಲ್ಲ, ಇದು ಜನಕ್ಕೂ ಗೊತ್ತಿದೆ. ಇದು ಮೋದಿಯವರ ಚುನಾವಣೆ, ಇದು ಕಾಂಗ್ರೆಸ್ ಅವರು ಚುನಾವಣೆಗೋಸ್ಕರ ಮಾಡಿರೋ ತಂತ್ರಗಾರಿಕೆ. ಅವರ ದೃಷ್ಟಿಯಲ್ಲಿ Prajwal Revanna ಇಲ್ಲ. ಕಾಂಗ್ರೆಸ್ ಅವರ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, Prajwal Revanna ಇಲ್ಲ. ದೇವೇಗೌಡರಿಗೆ ಅವಮಾನ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಸೂತ್ರಗಳನ್ನ ಕಾಂಗ್ರೆಸ್ಸಿನ ನಾಯಕರು ಎಣೆದಿದ್ದಾರೆ.
Brought you by V-Guard, co-powered by Sensodyne and Vimal, ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.